Hi friends, welcome to my channel. ಎಲ್ಲ ಲಾಸ್ಟಲ್ಲಿ ಒಳಗಡೆ ಇಟ್ಟಿದ್ದೀನಿ, ಈಗೆಲ್ಲ ಆಚೆಗಡೆ ಬಿಡ್ತೀನಿ ಇವಾಗ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನೋಡ್ಬೋದು ಯಾವ ಥರ ಇದೆ ಅಂದ್ಬಿಟ್ಟು ಒಳಗಡೆ. ಇದೆಲ್ಲ ಲಾಸ್ಟ್ ಟೈಮಲ್ಲೆಲ್ಲ ಬೇಬೀಸ್ ಬಂದಿರೋದು. ಇದರಲ್ಲಿ ಕೆಲವೊಂದು ಮಾತ್ರ ಇದೆ, ಕೆಲವೆಲ್ಲ ದೊಡ್ಡವು ಇದ್ದಾವೆ. ಇದರಲ್ಲಿ ಸಿಂಗಲ್ಸು ಎಲ್ಲ ಇದ್ದಾವೆ. ಇದೆಲ್ಲ ಲಾಸ್ಟ್ ಟೈಮ್ ಬಂದಿರೋ ಬೇಬೀಸ್ ಎಲ್ಲ ನೋಡಿರ್ಬೋದು. ಓಕೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗೆಲ್ಲ ಆಚೆ ಕಡೆ ಬಿಡೋಣ ಫ್ರೆಂಡ್ಸ್, ಮನೆ ಎಲ್ಲ ಆಚೆ ಕಡೆ ಬಿಡೋಣ, ನೋಡ್ಬೋದು. ಆಮೇಲೆ ಈ ಕಡೆ ಇರೋದನ್ನ ಬಿಡೋಣ ಆಚೆ. ಡೈಲಿ ಬೆಳಗ್ಗೆ ಎರಡು ಅವರು, ಸಾಯಂಕಾಲ ಎರಡು ಅವರು ಆಚೆ ಕಡೆ ಬಿಡ್ತೀನಿ. ಈಗ ಆಲ್ಮೋಸ್ಟ್ ಎಲ್ಲ ಬ್ರೀಡಲ್ಲಿ ಇದೆಯಾ ಅಂತ ನಾನು ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಇನ್ನು ಯಾರೋ ನಮ್ಮ ವಿಡಿಯೋ ನೋಡೋಲ್ಲೇನೋ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ಪ್ಲೀಸ್ ನೋಡಿ. ಮತ್ತು ಇದಕ್ಕೆ ಫುಡ್ ಬಂದು ನಾನು ಹುರ್ಗಡ್ಲೆ ಅಂತಾರಲ್ಲ, ಪುಟಾಣಿ ಮತ್ತು ರಾಗಿ ಕೊಡ್ತೀನಿ.
ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿದ್ರೆ ಗೊತ್ತಲ್ಲ, ಇದು ಲಾಸ್ಟ್ ಟೈಮೆಲ್ಲ ಮರಿ ಬಂದಿರೋದು ಇದೆಲ್ಲ. ರೆಡ್ಡು, ಬ್ಲ್ಯಾಕು, ಕೆಲವೊಂದೆಲ್ಲ ಇದರಲ್ಲಿ ಮರಿ ಇದೆ, ಕೆಲವೊಂದು ಇನ್ನೂ ಇನ್ನೂ ಕೆ ಜಿಯಲ್ಲಿ ಇದ್ದಾವೆ, ನೋಡ್ಬೋದು ನೀವು. ಕೆಲವೊಂದೆಲ್ಲ ಮೊಟ್ಟೆ ಮೇಲಿದ್ದಾವೆ, ನೋಡ್ಬೋದು ನೀವು. ಇದು ಲಾಸ್ಟ್ ಟೈಮ್ ಎರಡು ಮೊಟ್ಟೆ ಇಟ್ಟಿದ್ದು, ಬಟ್ ಈ ಸರ್ತಿ ಒಂದೇ ಮೊಟ್ಟೆ ಇಟ್ಟಿದೆ. ಇದು ಕೂಡ ಎರಡು ಮೊಟ್ಟೆ ಇಟ್ಟಿದೆ ಇದು. ಬಟ್ ಇನ್ನು ಯಾವುದೇ ಮೊಟ್ಟೆ ಇಟ್ಟಿಲ್ಲ ಅನಿಸುತ್ತೆ, ನೋಡೋಣ. ಫ್ರೆಂಡ್ಸ್, ಇನ್ನೂ ಮೊಟ್ಟೆ ಇಟ್ಟಿಲ್ಲ ಇದು. ಹೌದು, ಇದು ಮರಿಗಳೆಲ್ಲ ಇನ್ನೇನು ವಾರದಲ್ಲೆಲ್ಲ ಮರಿ ಬಂದ್ಬಿಡ್ತವೆ. ನೋಡ್ಬೇಕು ಈ ಸರ್ತಿ ಯಾವ ಥರ ಬರುತ್ತೆ ಅಂದ್ಬಿಟ್ಟು. ಈ ಸಿರೇಜು ಕೂಡ ಇನ್ನೂ ಮೊಟ್ಟೆ ಇಟ್ಟಿಲ್ಲ. ಓಕೆ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ಚಾನಲಲ್ಲಿ ವಿಡಿಯೋ ಬರ್ತಾ ಇರ್ತದೆ. Okay friends, thank you for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.